ನಮಸ್ಕಾರ ಎಲ್ಲರಿಗೂ, Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇದೇ ತಿಂಗಳಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಭಾದ್ರಪದ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇದಷ್ಟೇ ಅಲ್ಲದೆ ಹುಣ್ಣಿಮೆಯ ದಿನ ಚಂದ್ರಗ್ರಹಣ ಅಂತ ಹೇಳ್ತಾರೆ. ಹಾಗಿದ್ರೆ ಯಾವ ದಿನ ಚಂದ್ರಗ್ರಹಣ ಇದೆ, ಭಾರತದಲ್ಲಿ ಗೋಚಾರ ಆಗುತ್ತಾ ಇಲ್ವಾ, ಆ ಒಂದು ಸಮಯದಲ್ಲಿ ನಾವು ಯಾವ ರೀತಿ ಆಚರಣೆಯನ್ನು ಮಾಡ್ಕೋಬೇಕು, ಗ್ರಹಣದ ಸಮಯದಲ್ಲಿ ಕೆಲವೊಂದನ್ನು ನಾವು ಪಾಲನೆ ಮಾಡೋದ್ರಿಂದ, ಅಂದರೆ ಆ ಸಮಯದಲ್ಲಿ ನಾವು ಏನೇ ಕೆಲಸ ಮಾಡಿದ್ರು ಪೂಜೆ ಪುನಸ್ಕಾರ ಮಂತ್ರ ಸ್ತೋತ್ರ ಏನೇ ಹೇಳ್ಕೊಂಡು ಏನೇ ಮಾಡಿದ್ರು ಅದೆಲ್ಲ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಗ್ರಹಣ ಯಾವಾಗ ಪ್ರಾರಂಭವಾಗುತ್ತೆ, ನಾವು ಇದನ್ನು ಆಚರಣೆ ಮಾಡಬೇಕಾ ಬೇಡವಾ, ಪ್ರತಿಯೊಂದು ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಆಗ ಎಲ್ಲ ಅರ್ಥ ಆಗುತ್ತೆ. ಮೊದಲಿಗೆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಯಾಕಂದರೆ ಕೆಲವೊಂದು ಕ್ಯಾಲೆಂಡರ್ಗಳಲ್ಲಿ ಹದಿನೇಳನೇ ತಾರೀಕು ಮಂಗಳವಾರ ಅಂತ ಕೊಟ್ಟಿದ್ದಾರೆ, ಇನ್ನು ಕೆಲವೊಂದರಲ್ಲಿ ಹದಿನೆಂಟನೇ ತಾರೀಕು ಬುಧವಾರ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಹುಣ್ಣಿಮೆ ಯಾವಾಗ ಇರುತ್ತೆ, ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಬನ್ನಿ ತಿಳ್ಕೊಳ್ಳೋಣ. ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತು ನಿಮಿಷಕ್ಕೆ ಹುಣ್ಣಿಮೆಯ ತಿಥಿ ಪ್ರಾರಂಭವಾಗುತ್ತೆ. ಮಾರನೆಯ ದಿನ ಸೆಪ್ಟೆಂಬರ್ ಹದಿನೆಂಟು ಬುಧವಾರ ಬೆಳಗ್ಗೆ ಎಂಟು ಗಂಟೆಗೆ ಹುಣ್ಣಿಮೆಯ ತಿಥಿ ಮುಕ್ತಾಯವಾಗುತ್ತೆ. ಆದರೆ ಉದಯ ಕಾಲಕ್ಕೆ ಉದಯ ಕಾಲದಲ್ಲಿ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಹುಣ್ಣಿಮೆಯ ತಿಥಿ ಇರೋದ್ರಿಂದ ಹದಿನೆಂಟನೆಯ ತಾರೀಕಿಗೆ ನಾವು ಹುಣ್ಣಿಮೆಯನ್ನು ಆಚರಣೆ ಮಾಡ್ತೀವಿ. ಹಾಗೆಯೇ ಹದಿನೆಂಟನೇ ತಾರೀಕು ಬುಧವಾರ ಚಂದ್ರಗ್ರಹಣ ಅಂತ ಹೇಳ್ತಾ ಇದ್ದಾರೆ. ಆದರೆ ಭಾರತದಲ್ಲೇನು ಅದು ಗೋಚಾರ ಆಗೋದಿಲ್ಲ. ಯಾಕೆ ಅಂದರೆ ಗ್ರಹಣದ ಸಮಯ ಬೆಳಗ್ಗೆ ಆರು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ ಹನ್ನೆರಡು ನಿಮಿಷದವರೆಗೆ ಮಾತ್ರ ಇರುತ್ತೆ. ಹಾಗಾಗಿ ಆ ಸಮಯದಲ್ಲಿ ಚಂದ್ರ ಇರೋದು ಇಲ್ಲ. ಹಾಗಾಗಿ ಆ ಕಾರಣಕ್ಕೆ ಭಾರತದಲ್ಲಿ ಚಂದ್ರಗ್ರಹಣ ಗೋಚಾರ ಆಗ್ತಾ ಇಲ್ಲ. ಆದರೂ ಜಗತ್ತಿಗೆ ಸೂರ್ಯ ಚಂದ್ರ ಒಂದೇ ಅಲ್ವಾ, ಇದು ಅನ್ವಯಿಸಲ್ವಾ ಅಂತ ಅನ್ಕೋಬಹುದು. ಆದರೆ ಹಗಲಿನ ಹೊತ್ತಲ್ಲಿ ಚಂದ್ರಗ್ರಹಣ ಅಂತ ಅಂದರೆ ಅದು ಖಂಡಿತವಾಗ್ಲೂ ನಮಗೇನು ಆಚರಣೆ ಇರೋದಿಲ್ಲ. ಇನ್ನು ಬೇಕಾದರೆ ಆ ಸಮಯದಲ್ಲಿ ನಾವು ಮನೆಯಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿ ಖಂಡಿತವಾಗ್ಲೂ ಈ ಸಮಯದಲ್ಲಿ ಪ್ರತಿಯೊಬ್ಬರು ಕೂಡ ಅವರ ಮನೆಯಲ್ಲಿ ದೇವರ ಮನೆಯಲ್ಲಿ ದೀಪ ಹಚ್ಚಿರಬೇಕು. ಗ್ರಹಣ ಸಮಯ ಕಳೆದ ಮೇಲೆ ಸ್ನಾನ ಮಾಡಿ ದೀಪ ಹಚ್ಚಿ ಪೂಜೆ ಮಾಡೋಣ ಅಂತ ಅನ್ಕೋಬೇಡಿ. ಬೇಗನೆ ಎದ್ದು ಸ್ನಾನ ಮಾಡಿ ದೇವ್ರ ಮನೆಯಲ್ಲಿ ದೀಪನ ಹಚ್ಚಿಡೋದು, ಆ ಒಂದು ಸಮಯದಲ್ಲಿ ಕೆಲವೊಂದು ಸ್ತೋತ್ರಗಳನ್ನು ಪಾರಾಯಣ ಮಾಡೋದು ತುಂಬ ಒಳ್ಳೆಯದನ್ನು ತಂದು ಕೊಡುತ್ತೆ. ಹಣಕಾಸಿನ ಸಮಸ್ಯೆ ಹೆಚ್ಚಾಗಿದ್ದರೆ ಮನೆಗಳಲ್ಲಿ ಕನಕಧರ ಸ್ತೋತ್ರನ ಪಾರಾಯಣ ಮಾಡಿ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಹಯಗ್ರೀವ ಮಂತ್ರ ಸ್ತೋತ್ರನ ಪಾರಾಯಣ ಮಾಡಿ, ಸರಸ್ವತಿ ಮಂತ್ರ ಸ್ತೋತ್ರ ಪಾರಾಯಣ ಮಾಡಿ. ಈ ರೀತಿ ಮಕ್ಕಳ ಕೈಯಲ್ಲಿ ಹೇಳ್ಸೋದ್ರಿಂದ ಅಥವಾ ತಾಯಂದಿರು ಮಕ್ಕಳ ಪರವಾಗಿ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಒಳ್ಳೆ ಫಲಗಳು ಸಿಗುತ್ತೆ. ಹಾಗೆಯೇ ಮನೆಯ ಒಂದು ಸಮೃದ್ಧಿಗಾಗಿ ಹಣಕಾಸಿನ ಸಮಸ್ಯೆ, ಆರ್ಥಿಕ ಪರಿಸ್ಥಿತಿ, ಒಟ್ಟಾರೆ ಹೇಳಬೇಕು ಅಂತ ಅಂದರೆ ಈ ರೀತಿ ಮನೇಲಿರುವಂಥ ಎಲ್ಲ ಸಮಸ್ಯೆ ಪರಿಹಾರಗಳ ನಿವಾರಣೆಗೋಸ್ಕರ ಆ ಒಂದು ಸಮಯದಲ್ಲಿ ಲಲಿತ ಸಹಸ್ರನಾಮನ ಪಾರಾಯಣ ಮಾಡೋದು, ವಿಷ್ಣು ಸಹಸ್ರನಾಮನ ಪಾರಾಯಣ ಮಾಡೋದು ಅಥವಾ ಗುರು ಚರಿತ್ರೆಯನ್ನು ಪಾರಾಯಣ ಮಾಡೋದು ತುಂಬ ಒಳ್ಳೆಯದು ಗ್ರಹಣದ ಸಮಯದಲ್ಲಿ. ಅಂದರೆ ಸೂತಕದ ಸಮಯ ಅಂತ ಏನು ಹೇಳ್ತೀವಿ, ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಇರುತ್ತೆ. ಆ ಸಮಯದಲ್ಲಿ ನಾವು ಈ ರೀತಿ ಸ್ನಾನ ಮಾಡಿ ಪೂಜೆ ಮಾಡಿ ದೇವ್ರ ಮನೆಗಳಲ್ಲಿ ನಾವು ಕೂತ್ಕೊಂಡು ಈ ರೀತಿ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೋಬೇಕು. ತಿಂಡಿ ಅಡಿಗೆ ಇದೆಲ್ಲ ಮಾಡೋದು ಬೇಡವಾ ಅಂತಂದರೆ ಗ್ರಹಣದ ಆಚರಣೆನೇ ಇಲ್ಲ ಅಂತ ಹೇಳಿದ್ದೀನಿ, ಇದೆಲ್ಲ ಮಾಡ್ಕೋಬಹುದು. ಆದರೆ ಆ ಸಮಯದಲ್ಲಿ ಪೂಜೆ ಮಾಡಿ ಮೊದಲು ಈ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ನಿಮ್ಮದು ಏನೇ ಸಮಸ್ಯೆಗಳಿದ್ರು ಹೇಳ್ಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ನಂತರ ನಿಮ್ಮ ನಿಮ್ಮ ದಿನನಿತ್ಯದ ಏನೇ ಕೆಲಸಗಳಿದ್ರು ಪ್ರತಿಯೊಂದನ್ನು ಕೂಡ ಮಾಡ್ಕೋಬಹುದು. ಹಾಗೆ ಆ ದಿನ ಹುಣ್ಣಿಮೆ ಕೂಡ ಇರುತ್ತೆ. ನೀವು ಹುಣ್ಣಿಮೆ ಪೂಜೆಗಳನ್ನು ಮಾಡ್ತಾ ಇದ್ರೆ ಸಾಕಷ್ಟು ಜನ ಅಮಾವಾಸ್ಯೆ ಹುಣ್ಣಿಮೆಗಳ ದಿನ ಕಳಸ ಇಟ್ಟು ಪೂಜೆಗಳನ್ನು ಮಾಡ್ಕೊಳ್ತಾ ಇರ್ತೀರಾ, ಖಂಡಿತವಾಗ್ಲೂ ಮಾಡ್ಕೋಬಹುದು. ಈ ಒಂದು ಹುಣ್ಣಿಮೆ ಕಳೆದ್ಮೇಲೆ ಪಿತೃಪಕ್ಷ ಪ್ರಾರಂಭವಾಗುತ್ತೆ. ಹಾಗಾಗಿ ಸಾಕಷ್ಟು ಜನ ಅದರ ಒಂದು ತಯಾರಿಯಲ್ಲೂ ಕೂಡ ಇರ್ತೀರಾ. ನಿಮ್ಮ ನಿಮ್ಮ ಒಂದು ಕೆಲಸಗಳು ಏನಿದೆ ಅದನ್ನು ಖಂಡಿತವಾಗಿಯೂ ಮಾಡ್ಕೊಳ್ಬಹುದು. ಗ್ರಹಣದ ಒಂದು ಆಚರಣೆ ಏನೂ ಇಲ್ಲ. ಆದರೂ ಕೂಡ ನಮ್ಮ ಮನಸ್ಸಿನ ಸಮಾಧಾನಕ್ಕೆ ಮನೆಯಲ್ಲೆಲ್ಲ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಮನೆಯವರ ಎಲ್ಲರ ಹೆಸರಿಗೂ ಕೂಡ ಅರ್ಚನೆ ಮಾಡಿಸ್ಕೊಂಡು ಬರೋದು ತುಂಬಾ ಒಳ್ಳೆಯದು. ಆದರೆ ತಪ್ಪದೆ ನಾನು ಆಗಲೇ ಹೇಳ್ದಾಗೆ ಮನೆಯಲ್ಲಿ ಪೂಜೆಯನ್ನು ಮಾಡಿ ಸ್ತೋತ್ರ ಪಾರಾಯಣ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ, ಮರಿಬೇಡಿ. ಆ ದಿನ ಬುಧವಾರ ಇರೋದ್ರಿಂದ ವಿಷ್ಣು ಸಹಸ್ರನಾಮ ಆಗಿರಲಿ ಅಥವಾ ವಿಷ್ಣುವಿನ ಅಷ್ಟೋತ್ತರಗಳಾಗಿರಲಿ, ವಿಷ್ಣುವಿಗೆ ಸಂಬಂಧಪಟ್ಟಂಥ ಯಾವುದೇ ಸ್ತೋತ್ರಗಳನ್ನು ಕೂಡ ಹೇಳ್ಕೋಬಹುದು. ಓದೋಲಿಕ್ಕೆ ಬರಲ್ಲ ಅಂತ ಹೇಳುವವರು ಓಂ ನಮೋ ಭಗವತಿ ವಾಸುದೇವಾಯ ಅಂತನಾದರೂ ಆ ದಿನ ಪೂರ್ತಿ ಜಪ ಮಾಡಿ, ಅಥವಾ ಗ್ರಹಣ ಸಮಯ ಕಳೆಯೋವರೆಗಾದ್ರೂ ಕೂಡ ನೀವು ಜಪ ಮಾಡಬಹುದು. ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆ ಹತ್ತು ಹದಿನೈದರವರೆಗೂ ಕೂಡ ಗ್ರಹಣದ ಸಮಯ ಅಂದರೆ ಸೂತಕದ ಸಮಯ ಇರುತ್ತೆ. ಇಲ್ಲಂತೂ ಗೋಚರಣೆ ಆಗೋದಿಲ್ಲ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ. ದಯವಿಟ್ಟು ಯಾರು ಇದ್ರ ಬಗ್ಗೆ ಕನ್ಫ್ಯೂಷನ್ ಅಂತೂ ಇಟ್ಕೋಬೇಡಿ. ಆಚರಣೆ ಮಾಡಬೇಕಾ ಬೇಡವಾ ಅನ್ನೋದು ಆಚರಣೆ ಮಾಡೋದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಯಾಕಂದರೆ ಸೂರ್ಯ ಚಂದ್ರ ಒಬ್ಬರೇ ಇರೋದು, ಇಡೀ ಪ್ರಪಂಚಕ್ಕೆ ಒಬ್ಬರೇ ಇರೋದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಇದ್ದೇ ಇರುತ್ತೆ. ನಾವು ಖಂಡಿತ ಆಚರಣೆ ಮಾಡ್ತೀವಿ ಅನ್ನೋರು ಆಚರಣೆ ಮಾಡಿ. ಆಚರಣೆ ಮಾಡದೇ ಇದ್ರೂ ಕೂಡ ಯಾವುದೇ ರೀತಿ ದೋಷ ಏನೂ ಇರೋದಿಲ್ಲ. ಆದರೂ ಮನಸ್ಸಿಗೆ ನಮ್ಮ ಸಮಾಧಾನಕ್ಕೆ ಬೇಕಾದರೆ ಎಲ್ಲ ಮುಗಿದ ಮೇಲೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ. ಮತ್ತೆ ಹತ್ತು ಗಂಟೆ ಕಳೆದ ನಂತರ ಬೇಕಾದರೆ ಮನೆಯಲ್ಲಿ ಕೂಡ ತಿಂಡಿ ಅಡುಗೆ ಎಲ್ಲನೂ ಕೂಡ ಮಾಡ್ಬೋದು. ಸ್ಕೂಲ್ಗೆ ಹೋಗುವಂಥ ಮಕ್ಕಳು ಏನಾದರೂ ಇದ್ದರೆ, ಕೆಲ್ಸಕ್ಕೆ ಹೋಗುವಂಥವ್ರು ಅವರೇನಾದರೂ ಇದ್ದರೆ ಅವ್ರಿಗೆ ತಿಂಡಿನ ಮಾಡಿ ಡಬ್ಬಿಗೆ ಹಾಕಿ ಕಳಿಸಿ, ತಿನ್ನಿಸಿ ಕೂಡ ಕಳಿಸಿ. ಮನೇಲಿರುವಂಥವ್ರು ಹತ್ತು ಗಂಟೆ ನಂತರ ಬೇಕಾದರೆ ತಿನ್ಬೋದು, ಏನೂ ತೊಂದರೆ ಇಲ್ಲ. ಆಚರಣೆ ಇಲ್ಲ ಅಂತ ಅಂದಮೇಲೆ ತಿನ್ನೋದಕ್ಕೆ ಯಾವುದೇ ರೀತಿ ಅಡ್ಡಿ ಆತಂಕ ಏನೂ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಹತ್ತು ಗಂಟೆ ಕಳೆದ ನಂತರ ಬೇಕಾದರೆ ತಿನ್ಬೋದು. ಆದರೆ ಹತ್ತು ಗಂಟೆ ಒಳಗೆ ಖಂಡಿತವಾಗಿ ಮನೆಯಲ್ಲಿ ಪೂಜೆ ಮಾಡಿ ದೇವ್ರ ದೀಪ ಹಚ್ಚಿ ನಿಮಗೆ ಗೊತ್ತಿರುವಂಥ ಸ್ತೋತ್ರ ನಾಮವನ್ನು ಪಾರಾಯಣ ಮಾಡಿ. ಆ ಸಮಯದಲ್ಲಿ ನಾವು ಹೇಳೋದ್ರಿಂದ ಅದರ ಫಲ ಹೆಚ್ಚಾಗಿ ಸಿಗುತ್ತೆ. ಮತ್ತು ಈ ಒಂದು ಗ್ರಹಣದ ಸಮಯದಲ್ಲಿ ನಾವೇನೇ ಒಂದು ಪೂಜೆಯನ್ನು ಮಾಡೋದ್ರಿಂದ ಅದು ಒಂದು ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಗ್ರಹಣದ ಆಚರಣೆ ಮತ್ತು ಹುಣ್ಣಿಮೆಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ರಿ. ಇನ್ನು ನಿಮಗೆ ಯಾವುದೇ ರೀತಿ ಗೊಂದಲಗಳು ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ, ಭಾವಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವಿಡಿಯೋನ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.